ಒಂದು ನಿಮಿಷ, ಒಂದು ನಿಮಿಷ.
ವರ್ಕರ್ಸ್ ಇಲ್ಲ.
ಸ್ವಲ್ಪ ಈ ಕಡೆ ಬರ್ರಿ.
ಹಾಂ, ಅಷ್ಟೇ ರೀ. ಹಾಂ.
ಅವರಿಗೆ ಈಗ ಕೃಷ್ಣಾ ನದಿ ಪ್ರವಾಹದಿಂದ ಕಳೆದ ಇಪ್ಪತ್ತು ವರ್ಷದಿಂದ ಮನೆಗಳು ಕಳ್ಕೊಂಡು ಶೆಡ್ನಲ್ಲಿ ವಾಸ ಮಾಡ್ತಕ್ಕಂಥ ಬಡ ಜನತೆಗೆ ಎಂಬತ್ತಕ್ಕೂ ಹೆಚ್ಚು ಪರ್ಸೆಂಟ್ ತಕ್ಕಂಥ ಅಲ್ಪಸಂಖ್ಯಾತರು, ದಲಿತರು ಹಾಗೂ ಹಿಂದುಳಿದ ವರ್ಗದವರು, ಇವರ ಕಷ್ಟಗಳನ್ನು ಇನ್ನು ಇದಕ್ಕೆ ಮುಂಚೆ ಆಳಿದಂಥ ಸರ್ಕಾರಗಳು ಯಾರೂ ಸಹ ನೋಡದೇ ಇರೋ ಕಾರಣದಿಂದ ನಾವು ಕಳೆದ ಏಳು ವರ್ಷ ಸತತವಾಗಿ ದಲಿತ ಸಂಘರ್ಷ ಸಮಿತಿಯಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಕೊಂಡು ಬಂದ ಸಲುವಾಗಿ ಇವತ್ತಿನ ದಿವಸ ಹನ್ನೆರಡನೇ ತಾರೀಕು ವಸತಿ ವಸತಿ ಸಚಿವರಾದ ಶ್ರೀಯುತ ಜ ಜಮೀರ್ ಅಹಮದ್ ಅವರು ಸ್ಥಳಕ್ಕೆ ಆಗಮಿಸಿ ರಾಜ್ಯ ಸರ್ಕಾರದಿಂದ ಸ್ಪೆಷಲ್ ಅನುದಾನದಿಂದ ಕನಿಷ್ಠ ಪಕ್ಷ ಐದು ಲಕ್ಷ ಒಂದು ಮನೆಗೆ ಸ್ಯಾಂಕ್ಷನ್ ಮಾಡುತ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮಾಡೇ ಮಾಡ್ತೀವಿ ಒಪ್ಕೊಂಡಿದ್ದಾರೆ. ಇದರ ಸಲುವಾಗಿ ನಾವೆಲ್ಲ ದಲಿತ ಸಂಘರ್ಷ ಸಮಿತಿ ಈ ಒಂದು ಹೋರಾಟಕ್ಕೆ ನಮಗೆ ಜಯ ಸಿಗ್ತಾ ಇದೆ. ಅದು ಹನ್ನೆರಡನೇ ತಾರೀಕು ನಂತರ ನಮಗೆ ನಿಜವಾದ ಸ್ವತಂತ್ರ ಮತ್ತು ಸಂವಿಧಾನ ಜಾರಿಯಾಗಿದೆ ಅಂತ ಈ ಭಾಗದಲ್ಲಿ ನಮ್ಗೆ ಗೊತ್ತಾಗ್ತಾ ಇದೆ. ಈ ಒಂದು ವಿಚಾರದಲ್ಲಿ ನಾವು ದಲಿತ ಸಂಘರ್ಷ ಸಮಿತಿಯಲ್ಲಿ ಇವತ್ತಿನ ದಿವಸ ಹೋರಾಟದ ಒಂದು ಫಲ ಸಿಕ್ಕಿದೆ ಸರ್. ಬಡ ಜನತೆಗೆ ಒಂದು ನಿಜವಾದ ಸ್ವತಂತ್ರ ಸಿಗ್ತಾ ಇದೆ ಅಂತ ನಮ್ಗೆ ನಂಬಿಕೆ ಇದೆ ಸರ್.
ಸರ್, ಎಷ್ಟು ಮನೆಗಳ ಇದನ್ನಾಗಿದಾವೆ ರೀ?
ಸರ್, ಐನೂರ ನಲ್ ಐನೂರ ನಲವತ್ತೆಂಟು ಮನೆ, ಒಟ್ಟು ಆರುನೂರು ಮನೆಗಳು ಸರ್.
ಎಲ್ಲಿ, ಯಾವ್ಯಾವ ಗ್ರಾಮದಲ್ಲಿ?
ಇಪ್ಪತ್ತು ವರ್ಷದಿಂದ ಕುಡಚಿ, ಹಾರೂಗೇರಿ, ಉಗಾರ್ ಇಷ್ಟು ಕಡೆ ಸರ್.
ಸರ್, ಜಮೀರ್ ಅಹಮದ್ ಜೊತೆ ಮತ್ತೆ ಯಾರು ಬರ್ತಾ ಇದ್ದಾರಾ ಸಚಿವರು?
ಜಮೀರ್ ಅಹಮದ್ ಸಾರ್ ಜೊತೆ ಜಮೀರ್ ಅಹಮದ್ ಸಾರ್ ಜೊತೆ ಸ್ಥಳೀಯ ಎಂ ಪಿ ಅವರು ಬರ್ತಾ ಇದ್ದಾರೆ, ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಸಾರ್ ಬರ್ತಾರೆ, ತಮ್ಮಣ್ಣ ಅವರು ಬರ್ತಾರೆ, ಎಕ್ಸ್ ಎಮ್ ಎಲ್ ಎ ಅವರು ಘಾಟ್ಗೆ ಸಾರು ಬರ್ತಾರೆ.
ಸರ್, ಕಾರ್ಯಕ್ರಮ ನಡೆಯುವ ಸ್ಥಳ ಎಲ್ಲಿ?
Roshni Palace, Jamkhandi road. Jamkhandi road, ನಿರಾಶ್ರಿತ ಕಾಲೋನಿ, ಜುನೇದ್ ನಗರ್.
Jamkhandi road.
ಒಂದು ನಿಮಿಷ ಅವರು.
ಬೆಳಗಾವಿ ಜಿಲ್ಲೆ ತಮಗೆಲ್ಲ ಗೊತ್ತಿದ್ದ ವಿಚಾರಗಳೇ. ಈ ಕೃಷ್ಣಾ ನದಿ ಪ್ರವಾಹದ ಎಷ್ಟೋ ಕಾಲೋನಿಗಳು ಮನೆ ಕಳ್ಕೊಂಡಿದ್ದಾರೆ ಸುಮಾರು ಕಡೆ. ಇದೊಂದು ಪ್ರಾರಂಭ ಅಂತ ಹೇಳ್ತೀವಿ ನಾವು. ಮುಂದಿನ ದಿವಸದಲ್ಲಿ ಯಾರ್ಯಾರು ಮನೆಗಳು ಕಳ್ಕೊಂಡಿದ್ದಾರೋ ಎಲ್ಲರ ಪರವಾಗಿ ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ವಿ. ಇದು ರಾಜ್ಯ ಸರ್ಕಾರ ಮಟ್ಟದಲ್ಲಿ ಮಾಡಲ್ಲ. ಕಳೆದ ಬಾರಿ ನಾವು ವಿಧಾನ ವಿಕಾಸೋತ್ಸವ ಮುಂದೆ ಧರಣಿ ಮಾಡಿದ್ವಿ ಈ ವಿಚಾರ ಬಗ್ಗೆ. ಈಗ ನಮ್ಗೆ ಫಲ ಸಿಗ್ತಾ ಇದೆ. ಈಗ ಸದ್ಯಕ್ಕೆ ಇದೊಂದು ಮನೆ ಸಹ ಪ್ರಾರಂಭ ಆಗುತ್ತೆ. ಉಳಿಕೆ ಮನೆ ಹಂತ ಹಂತವಾಗಿ ಜಮೀರ್ ಸರ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಸರ್, ಎಷ್ಟು ಜನ ಕೂಡೋ ನಿರೀಕ್ಷೆಯಲ್ಲಿದ್ದೀರಿ ನಿಮ್ಮ ಸದಸ್ಯರು?
ಒಂದು ಎಂಟರಿಂದ ಹತ್ತು ಸಾವಿರ ಜನ ಕೊಡ್ತಾ ಇದೀವಿ ಸರ್. ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ ಕಾರ್ಯಕ್ರಮಗಳು. ಎಂಟರಿಂದ ಹತ್ತು ಸಾವಿರ ಜನ ಎಲ್ಲ ಸಮುದಾಯವೂ ಸೇರ್ತಾ ಇದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು ಇರ್ತಾರೆ ಸರ್.
ಸರ್, ಇಲ್ಲಿವರೆಗೂ ಯಾವುದು ಅಲ್ಲಿ ಅನುದಾನ ಕೊಟ್ಟಿಲ್ವಾ ಸರ್?
ಇಲ್ಲ ಸರ್, ಯಾವುದೇ ರೀತಿ ಅನುದಾನ ಕೊಡ್ತಾ ಇಲ್ಲ.
ಸೌಲಭ್ಯ
ಪಂಚಾಯತಿಯಲ್ಲಿ ಎರಡು ಎಪ್ಪತ್ತೈದು ಕೊಡ್ತಾರೆ. ಎರಡು ಎಪ್ಪತ್ತೈದಲ್ಲಿ ಯಾವ ಮನೆ ಕಟ್ಟಕ್ಕೆ ಸಾಧ್ಯ ಆಗುತ್ತೆ?
ಅಲ್ಲ ಸರ್, ಮೂಲ ಮೂಲಭೂತ ಸೌಲಭ್ಯ.
ಯಾವ ಸೌಕರ್ಯಗಳಿಲ್ಲ. ಮಳೆ ಬಂದರೆ ಶೆಡ್ಡಿಂದ ಆಚೆ ಬಂದು ಜನ ಎಷ್ಟೋ ಜನ ನೀರಲ್ಲಿ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ಹಾವು ಕಚ್ಚಿದೆ, ಸುಮಾರು ಹೆಣ್ಣು ಮಕ್ಕಳಿಗೆ ಹಾವು ಕಚ್ಚಿದೆ. ಆಮೇಲೆ ಬಿಸಿಲು ಕಾಲದಲ್ಲಿ ಯಾರು ಮಲ್ಗೋಕ್ಕಾಗ್ತಾ ಇಲ್ಲ, ಪರಿಸ್ಥಿತಿ ನಿರ್ಮಾಣ. ಎಲ್ಲ ಕೂಲಿ ಕಾರ್ಮಿಕರ ವರ್ಗದವರೆಲ್ಲ ಜೀವನ ಮಾಡ್ತಾ ಇದ್ದಾರೆ ಅಲ್ಲಿ.
ಎಷ್ಟು ವರ್ಷದಿಂದ ಈ ರೀತಿ ತೊಂದರೆ ಆಗ್ತದೆ?
ಇಪ್ಪತ್ತು ವರ್ಷದಿಂದ ಸರ್.
ಇಪ್ಪತ್ತು ವರ್ಷದಿಂದ ಆದರೆ ನೀವು ಇಲ್ಲಿವರೆಗೆ ಯಾಕೆ ಬಾಯಿ ಧ್ವನಿ ಎತ್ತಲಿಲ್ಲ?
ಇಲ್ಲ, ಧ್ವನಿ ಎತ್ತಾನೆ ಇದೀವಿ ಸರ್. ನಮ್ಮನ್ನು ಆಳ್ದಂಥ, ನಮ್ಮಿಂದ ವೋಟ್ ಮಾಡಿದಂಥ ಸರ್ಕಾರಗಳು ಯಾರು ಧ್ವನಿ ಧ್ವನಿ ಕೇಳ್ತಾ ಇಲ್ಲ. ಈ ಬಾರಿ ಕನಿಷ್ಠ ಒಂದೂವರೆ ವರ್ಷದ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಮಾಡ್ಕೊಂಡು ಬಂದಿದ್ವಿ. ಈಗ ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡ್ತೀನಿ ಅಂತ ಜಮೀರ್ ಅಹಮದ್ ಸರ್ ಖುದ್ದಾಗಿ ಹೇಳಿದ್ದಾರೆ. ಹನ್ನೆರಡು ತಾರೀಕು ನಾಲ್ಕು ಗಂಟೆಗೆ ಶುಕ್ರವಾರ ಬೆಳಗ್ಗೆ ಬರ್ತಾ ಇದ್ದಾರೆ. ಇಲ್ಲಿ ಬಂದು ಸ್ಥಳಕ್ಕೆ ಬಂದು ಸ್ಪೆಷಲ್ ಗ್ರಾಂಟ್, ಸರ್ಕಾರದ ಸ್ಪೆಷಲ್ ಗ್ರಾಂಟ್ ನಾನು ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ತಮ್ಮ ಹೆಸರು ಸರ್?
ಎನ್ ಶಂಕರ್, ರಾಜ್ಯ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ ಸಂಯೋಜಕರು.
ನಮಸ್ಕಾರ ಮಾಧ್ಯಮದವ್ರಿಗೆ. ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯುಕ್ತ ನಾವು ಇವತ್ತು ಪ್ರೆಸ್ ಮೀಟಿಂಗ್ ಮಾಡುವುದು ಏನಕ್ಕ ಏನು ಕಾರಣಪ್ಪ ಅಂತಂದರೆ, ನಾವು ಸುಮಾರು ಸಲ ನಾವು ಹೋರಾಟ ಮಾಡಿದ್ದೀವಿ. ನಮ್ಮ ಹಕ್ಕು ಪತ್ರ ಸಂಬಂಧ ಹೋರಾಟ ಮಾಡಿದ್ದೀವಿ. ನಮ್ಗೆ ಹಕ್ಕು ಪತ್ರ ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಕೊಟ್ಟರು, ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ನಮ್ಗೆ ಉತ್ತಾರ ಮಾಡಿಕೊಟ್ರು. ಈಗ ಎರಡು ಸಾವಿರ ಐದಕ್ಕೆ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತೈದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ನಾವು ಹೋರಾಟ ಮಾಡಿದ್ದಕ್ಕೆ ನಮ್ಮ ಜಮೀರ್ ಅಹಮದ್ ಸಾಹೇಬರು ಅವರು ನಮ್ಗೆ ಕುಡಚಿ ಮತ್ತು ಹುಗಾರು ಮತ್ತು ಹಾರುಗೇರಿ ಸಂಬಂಧಪಟ್ಟಂಥ ವಿಷಯವನ್ನು ಓದಿ ಅವ್ರ ಮುಂದೆ ಇಟ್ಟಾಗ ಅವರು ನಮ್ಗೆ ನಾಲ್ಕುನೂರು ಮನೆ ಕುಡ್ಚಿಗೆ ಮತ್ತು ಹುಗಾರ್ಗೆ ಒಂದು ನೂರು, ಹಾರುಗೇರಿಗೆ ಒಂದು ನೂರು ಮನೆ, ಇವನ್ನ ಆರುನೂರು ಮನೆ ಶಂಕ್ಷನ್ ಮಾಡಿಕೊಟ್ಟು ಈಗ ಸ್ವತಃ ಅವರೇ ಬಂತೀವಿ ಅಂತ ಹೇಳಿ ಅವರು ಡೇಟ್ ಕೊಟ್ಟಿಂದ ನಾವು ಇವತ್ತು ಹನ್ನೆರಡನೇ ತಾರೀಕಿಗೆ ಕಾರ್ಯಕ್ರಮ ನಾವು ಇಲ್ಲಿ ಮಾಡ್ತಿದ್ದೀವಿ ಜಮಖಂಡಿ ರಸ್ತೆಗೆ ನಿರಾಸದ್ರ ಕಾಲನಿ ಹತ್ತಿರ.
ಇಪ್ಪತ್ತೈದು.
ನಾವು ಇದು ಕಾರ್ಯಕ್ರಮ ಎಲ್ಲ ಜನಕ್ಕೆ ಸಂಬಂಧ ನಾವು ಈ ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಸಂಘಟನೆ ತುರುಲಿಂದ ನಾವು ಮಾಡೋಕೆ ಒಪ್ಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಅದ್ರ ಸಂಬಂಧ ಈಗ ಮುಂದಿನ ದಿವಸದಲ್ಲಿ ಹನ್ನೆರಡನೇ ತಾರೀಕಿಗೆ ಜಮೀರ್ ಅಹಮದ್ ಸಾಹೇಬರು ಬರ್ತಿದ್ದಾರೆ. ಅದ್ರ ಸಂಬಂಧ ನಮ್ಮ ಕಾರ್ಯಕ್ರಮ ಆಗಬೇಕು. ಮತ್ತು ಈಗ ಸದ್ಯಕ್ಕೆ ನಮ್ಗೆ ಅಲ್ಲಿ ಒಂದು ಜರ ಆರ್ ಸಿ ಸಿ ರೋಡ್ಗಳು ನಮ್ಮ ತಮ್ಮಣ್ಣವ್ರ ಸಾಹೇಬರು ಹಾಕಿ ಕೊಟ್ಟಿದ್ದಾರೆ. ಮತ್ತು ಲೈಟಿಂದ ವ್ಯವಸ್ಥೆ ಆಗೈತಿ, ಗಟಾರಿಂದ ವ್ಯವಸ್ಥೆ ಆಗೈತಿ. ಈಗ ಸದ್ಯಕ್ಕೆ ಇರಾಕ ಮನಿ ಇಲ್ಲ, ಎಲ್ಲ ಪತ್ರ ಸೆಡ್ ಅದಾವು. ಅದ್ರ ಸಂಬಂಧ ದಯವಿಟ್ಟು ಇವು ಮನಿ ಆಗಬೇಕಂತ ಹೇಳಿ ನಾವು ಹಟ್ಟಿ ತೋರಿ ಒಂದು ವರ್ಷದಿಂದ ಸತೀತರ ನಮ್ಮ ಜಮೀರ್ ಅಹಮದ್ ಸಾಹೇಬ್ರ ಕಡೆ ನಾವು ಹೋದಾಗ ನಮ್ಗೆ ಇವು ಆರುನೂರು ಮನಿ ಮಂಜೂರಾತಿ ಮಾಡಿ ಕೊಟ್ಟಿದ್ದಾರೆ. ಅದು ಬಂದ ಕಾಟ ಅವ್ರು ಸ್ವತಃ ತಮ್ಮ ಕೈಲಿಂದ ಬಂದು ಪೂಜೆ ಮಾಡಿ ಹೋಗ್ತೀವಿ ಅಂತ ಹೇಳಿ ಹನ್ನೆರಡನೇ ತಾರೀಕಿಗೆ ಹೇಳಿದ್ದಾರೆ.
ಸರ್, ಎಷ್ಟೋ ವರ್ಷಗಳ ಹೋರಾಟಕ್ಕೆ ನಿಮ್ಗೆ ಜಯ ಸಿಕ್ಕತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ
ನಾವು ಸುಮಾರು ಎಂಟು ಹತ್ತು ವರ್ಷದಿಂದ ಹೋರಾಟ ಮಾಡ್ಕೊ ಎರಡು ಸಾವಿರ ಹತ್ತರಿಂದ ನಾವು ಹೋರಾಟ ಮಾಡ್ಕೋತ ಬಂದಿದ್ದೀವಿ. ಇದು ಲಾಸ್ಟ್ ಎರಡು ಸಾವಿರ ಇಪ್ಪತ್ತೈದಕ್ಕೆ ಲಾಸ್ಟ್ನೇದು ಹೋರಾಟಕ್ಕೆ ನಮ್ಗೆ ಇದು ಗೌರ್ಮೆಂಟ್ ಕಡೆಯಿಂದ ನಮ್ಗೆ ಇದು ಮನೆಗಳ ಸಂಬಂಧ ಎಲ್ಲ ನಮ್ದು ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳಿ ಕರ್ನಾಟಕ ಸರ್ಕಾರ ಒಪ್ಕೊಂಡಿದೆ.
ಸರ್? ಸ್ವತಃ ಜಮೀರ್ ಅಹಮದ್ ಅವರ ಬರಾಕತ್ತಾರು, ಇದು
ಹಾಂ, ಸ್ವತಃ ಜಮೀರ್ ಅಹಮದ್ ಸಾಹೇಬ್ರೆ ಡೇಟ್ ಕೊಟ್ಟು ಅವರೇ ಬರಾಕತ್ತಾರ.
ನಮ್ ನಿಮ್ಗೆ ಹೆಂಗೆ ಅನಿಸುತ್ತೆ ಈಗ? ನಿಮ್ಮ ಹೋರಾಟಕ್ಕೆ ಫಲ ಸಿಕ್ಕತಿ, ಖುಷಿ ಆಗ್ತೈತಿ ಅಥವಾ ಹೆಂಗೆ?
ನಮ್ಗೆ ಖುಷಿಯಾಗಿದೆ, ಭಾಳ ದೊಡ್ಡ ಖುಷಿ ಐತಿ. ನಮ್ಮ ಜಮೀರ್ ಅಹಮದ್ ಸಾಹೇಬ್ರು ನಾವು ಹೋರಾಟ ಮಾಡಿದ್ದಕ್ಕೆ ನಮ್ಮ ಸಂಘಟನೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ ನಮ್ಗೆ ಜಲೆ ಐತೆ ಅನ್ನುವಂಥ ಒಂದು ವಿಚಾರದಿಂದ ನಾವು ಭಾಳ ಖುಷಿ ಐತಿ ನಮ್ಮ ಎಲ್ಲ ಜನಕ್ಕೆ. ಎಲ್ಲ ಸುಮಾರು ಜನ ನಾವು ಎಂಟು ಹತ್ತು ಸಾವಿರ ಜನಕ್ಕಿಂತ ಹೆಚ್ಚಿನ ಜನ ಸೇರುವಂಥದ್ದು ಎಲ್ಲರಿಗೂ ಉಮ್ಮೀದ್ ಐತಿ. ಕೆಲವು ಜನದ ಇಲ್ಲಿ ಏನು ನಮ್ಮ ಭಾಗಕ್ಕೆ ಕೆಲಸ ನಿಂತಾವು, ಅವರು ಪಾ ಪಾಂಪ್ಲೆಟ್ ತೊಗೊಂಬಂದು ಸಾಹೇಬ್ರಿಗೆ ಅರ್ಜಿ ಸಲ್ಲಿಸ್ತಾರ ಅನ್ನುವಂಥ ವಿಚಾರದಿಂದ ನಾವು ಇವತ್ತು ಪ್ರೆಸ್ ಮೀಟಿಂಗ್ ನಿಮ್ಮ ಮುಖಾಂತರ ಹೇಳಿದ್ದೀವಿ.
ತಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ಅಮೀನ್ ಇಮಾಮ್ ಜಾತ್ಗಾರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮೈನಾರಿಟಿ ಅಧ್ಯಕ್ಷ.
ಓಕೆ.